ನಂಜೇಗೌಡರು ಈಗ ತನ ಬಂದ್ರು. ಅಲ್ಲ, ನಿಯಮ ಬಿಟ್ಟು ಯಾರು ಹೋಗ್ತಾ ಇಲ್ಲ. ನಿಯಮ ಬಿಟ್ಟು ಯಾರು ಅಲ್ಲ, ನಿಯಮ ಬಿಟ್ಟು ನಾನು ನಾನು ಶಾಸಕ ಇದ್ದೀನಿ, ನಾನು ಶಾಸಕ ಇದ್ದೀನಿ ಸರ್, ನಾನು ಶಾಸಕ ಇದ್ದೀನಿ.
ಅವ್ರು ಹೇಳಕ್ ಬಿಡಿ, ಅವ್ರು ಅಧಿಕಾರಿ ನೀವು ಸರ್, ನಾನು ಇಲ್ಲ ಅಂತ ಹೇಳಿಲ್ಲ ಸರ್. ಅಧಿಕಾರಿಗಳು ಹೇಳ್ಬೇಕಲ್ಲ ಸರ್.
ಅಲ್ಲ ಅಲ್ಲ, ಕಳೆದ ಮಟ್ಟಾಗ ನಾವು ನೋಡಿದ್ವಿ, ನೀವು ಹೆಂಗ ಬಿದ್ದಿದ್ದೀರಿ, ನೀವು ಅಧಿಕಾರಿಗಳು ಬಿದ್ದಿದ್ದೀರಿ ನೀವು ಕೂಡ.
ಸರ್, ಅಧಿಕಾರಿಗಳು ಹೇಳಕ್ ಬಿಡಿ ಸರ್. ನಾನು ಬಿದ್ದಿದ್ದು ತಪ್ಪು, ನಾನು ಬಿದ್ದು ನೋಡಿ ನೋಡಿ ನೀವು ನೋಡಿಯಪ್ಪ, ನಾನು ನಾನು ನೋಡಿ, ನೀವು ಈ ತರ ಮಾತಾಡಿದ್ರೆ ನಾನು ಈ ಸಭೆಯಲ್ಲಿ ಇರಲ್ಲ.
ಇಲ್ಲ ಸರ್, ನಮಗೂ ನೋವಿದೆ ಸರ್, ನನ್ನ ನೋವಿದೆ ಕೇಳಿಲ್ಲಿ ನೋಡಿ, ಒಂದ್ ನಿಮಿಷ ಕೇಳಿ, ನಮಗೂ ನೋವಿದೆ ಕೇಳಿ, ಒಳ್ಳೆ ಕಥೆ ಆಯ್ತಲ್ಲ. ಅಲ್ಲ, ನಮಗೆ ಸರ್ ಒಂದ್ ನಿಮಿಷ.
ನಾನು ನಿಮ್ಗೆ ಮಾತಾಡ್ಕೊಂಡು ನೀವೇನ ನೋಡಿ,
ನಾನು ಅವಾಗಿಂದ ಕಾಯ್ತಾ ಇದ್ದೀನಿ ಸರ್.
ಈಗ ನಾವು ಅಧಿಕಾರಿಗಳ ದಬಾಯಿಸ್ತಾ ಇಲ್ಲ.
ಅದನ್ನು ಬಿಟ್ಟು ಮಾತಾಡೋದಾದ್ರೆ ನೋಡಿ, ಈ ತರ ಮಾತಾಡೋದಾದ್ರೆ ನಾನು ಭಾಗವಹಿಸಲ್ಲ, ನಾನು ಭಾಗವಹಿಸಲ್ಲ.
ನಾವೇನು ನಾವೇನು ಅಧಿಕಾರ ದಬಾಯಿಸ್ತಾ ಇಲ್ಲ. ಅಧಿಕಾರಿಗಳು ನಾವು ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
Sir, M P sir
ನಿಯಮಗಳ ಚರ್ಚೆ
ನಮಗೆ
ನಾನು ಒಂದ್ ನಿಮಿಷ
ಮಾಡ್ತಿದ್ರೆ
sir M P ಅವರೇ
ಹೇಳಿ, ನೋಡಿ.
ನಮಗೆ ಅನ್ಯಾಯ ಆಗಿದೆ.
ನಾನು ಕೂತ್ಕೊಳ್ತೇನೆ.
ಅಲ್ಲ ಅಲ್ಲ
ನಾನು ನಾವು ನೋಡಿ ಹೆಚ್ಚಾಗಿ
ನಿಯಮಗಳ ಚರ್ಚೆ ಮಾಡಿದ್ರೆ ನೀವು ನಿಲ್ಸ್ಕೊಳ್ಳೆ ಮಾತಾಡಿದ್ರೆ ನಾನು ಕೂತ್ಕೊಂಡಿದ್ದಕ್ಕಾಗಲ್ಲ. ನಾನು ಕರೆಕ್ಟ್ ಅಲ್ಲ
ಸರ್, ಒಂದ್ ನಿಮಿಷ
ಹೆಚ್ಚಾಗಿ ಅದೇ ಹೆಚ್ಚಾಗಿ ನೋಡಿ ಇಲ್ಲಿ ಕೇಳು ಮಂಜುನಾ, ಒಂದು ನಿಮಿಷ.
ಇದಲ್ಲ? ನನಗೆ ಗೊತ್ತಿದೆ ಸರ್, ನಾನು ಓದ್ಕೊಂಡಿದ್ದೀನಿ, ನಾನು ಎರಡು ಸಾರಿ ಎಮ್ ಎಲ್ ಎ ಆಗಿದ್ದೇನೆ.
ಇಲ್ಲಿ ನೋಡಿ ಈಗ
ಸರ್, ಅಣ್ಣ ಅಣ್ಣ
ಹೆಚ್ಚು ಕೇಳಿ
ಬಳಸ್ಕೊಳ್ಳೋಕ್ಕಾಗಲ್ಲ, ಮಾತಾಡೋದು ಕೇಳ್ಕೊಂಡು
ಅಣ್ಣ, ನಾರಾಯಣ ಸೋಮಣ್ಣ,
ಅಲ್ಲ, ಒಂದೇ ಒಂದು ನಿಮಿಷ
ಕೂತ್ಕೊಳ್ಳೋದಕ್ಕಾಗಲ್ಲ.
ಅಣ್ಣ, ನಾರಾಯಣ ಸೋಮಣ್ಣ, ಒಂದ್ ನಿಮಿಷ.
ನೋಡಿ, ನಾವ್ ಯಾರು ದಬಾಯಿಸ್ತಾ ಇಲ್ಲ.
ಕೋಪ ಹಾಕೋದು ಬೇಡ.
ದಲಿತ ಅನ್ಯಾಯ ದಲಿತರಿಗೆ, ಆ ದಲಿತರ ಅನ್ಯಾಯ ಆಗಿದೆ ಬಡವರಿಗೆ, ಅದು ಕೇಳ್ತಾ ಇದೀವಿ ನಾವು. ಅದು ರೋಗ
ನಾನು
ಅಣ್ಣ
ದಬಾಯಿಸ್ತಾ ಇಲ್ಲ, ಅದು
ರೈತರ ಪರವಾಗಿದ್ದೇನೆ,
ಅಣ್ಣ ಅಣ್ಣ, ಒಂದ್
ರೈಟ್.
ನಾನು ಬಡವರ ಪರವಾಗಿದ್ದೇನೆ,
ನಿಮಿಷ.
ನಾನು ರೈತರ ಪರವಾಗಿ ಬಡವರ ಪರವಾಗಿ ಕೇಳ್ತಾ ಇದ್ದೀನಿ ನಾನು.
ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ, ಅರಣ್ಯ ಇಲಾಖೆ ವಿರುದ್ಧವಾಗಿದ್ದೇನೆ.
ನಾ ಯಾರು ದಬಾಯಿಸ್ತಾ ಇಲ್ಲ ಇಲ್ಲಿ.
ಅಣ್ಣ, ಒಂದ್ ನಿಮಿಷ, ನೀವು ಸುಮ್ಮನೆ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ.
ಆದರೆ ನಿಯಮಗಳನ್ನ ಬದಲಾವಣೆ ಮಾಡೋದಕ್ಕೆ ಏನ್ ಮಾಡಬೇಕು ದಯವಿಟ್ಟು ನೀವು ಬಿಡಿ ಸರ್, ನಾನು ಮಾತಾಡ್ತಾ ಇದ್ದೀನಿ ಸರ್.
ಅಣ್ಣ, ಒಂದ್ ನಿಮಿಷ.
ನೀವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ ಇವತ್ತು ಅರಣ್ಯ ಇಲಾಖೆಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದು ಸರಿ ಮಾಡಕ್ಕೆ ಏನ್ ಮಾಡ್ಬೇಕು ಚರ್ಚೆ ಮಾಡಿ.
ಅಣ್ಣ, ಒಂದ್ ನಿಮಿಷ. ಅಣ್ಣ, ಒಂದ್ ನಿಮಿಷ. ಇವಾಗ ಅಲ್ಲ, ಒಂದ್ ನಿಮಿಷ.
ರೀ, ಎಂ ಪಿ ಅವ್ರೆ, ನಮಗೂ ಬಿಡ್ರಿ, ನಾವು ಮಾತಾಡ್ಬೇಕ್ರಿ.
ಅಲ್ಲ, ಅವ್ರು ಮಾತಾಡ್ಬೇಕು.
ಅವಾಗಿಂದ ಕಾಯ್ತಾ ಇದೀನಿ ರೀ.
ನೀವು ಮುಗಿಸಿ, ಅದೇ ಮುಗಿಸ್ಮೇಲೆ ನಾನು ಲಾಸ್ಟಲ್ಲಿ ಮಾತಾಡ್ತೀನಿ.
ನಾವು ಅವಾಗಿಂದ ಕಾಯ್ತಾ ಇದೀವಿ ರೀ, ಅವಾಗಿಂದ ಕಾಯ್ತಾ ಇದೀವಿ ರೀ. ಡಿ ಎಫ್ ಅವರೇ, ಮೇಡಮ್, ನೀವು ಅವಾಗಿನ ಒಂದು ಮಾತು ಬಯಸ್ಕೊಳಕ್ ಬಂದಿಲ್ಲ ಅಂತ ಒಂದು ಮಾತು ಒಬ್ಬ ಅಧಿಕಾರಿಯಾಗಿ ಮಾತು ವಾಪಸ್ ತಗೊಳ್ಳಿ ಇದನ್ನ. This not good way.
Sir, ತಾವೆಲ್ಲ
No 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 this not good way. ಇದು ಒಳ್ಳೇದಲ್ಲ ಅದು.
ಸರ್, ತಾವು ನಮಗೆ ಇದು ಮಾಡ್ತಾ ಇಲ್ಲ
ಅಲ್ಲ, ಒಂದಲ್ಲ ಒಂದಲ್ಲ, ನೀವು ಅವಾಗಿಂದ ವೇಟ್ ಮಾಡಿದ್ವಿ, ಉತ್ತರಕ್ಕೋಸ್ಕರ ವೇಟ್ ಮಾಡಿದ್ವಿ. ಅದೆಲ್ಲ D L S P mafia ನಡೀತಾ ಇದೆ, ಇವೆಲ್ಲ ವಾಪಸ್ ತಗೋಬೇಕು.
ನಾನು ಅದಕ್ಕೆಲ್ಲ ವಿರೋಧ ಇದ್ದೀನಿ, ಆ
This not good way, ಇದು
sir.
ಮಾತುಗಳ ಕರೆಕ್ಟ್ ಅಲ್ಲ.
ಇದು ನಿಜ ಸರ್.
ಒಳ್ಳೇದಲ್ಲ. ಅಲ್ಲ, ಇವ್ರು ಈಗ ಬಂದಂತ ಇವ್ರು ಗೊತ್ತಿಲ್ಲದ ಮಾತಾಡಿದ್ದಾರೆ. ಅವಾಗಿನ ಅನಿಲ್ ಸರ್ ಅಲ್ಲ ಅಲ್ಲ ಅನಿಲ್ ಸರ್ ಅಲ್ಲ, ಅಲ್ಲ ಒಂದು ನಿಮಿಷ ಕೇಳಿ, ಅಲ್ಲ ಕೇಳಿ ಸರ್.
ದಯವಿಟ್ಟು ವಾಪಸ್ ತಗೋಬೇಕು ಮಂಜು ಅವರೇ. ಗೊತ್ತಿಲ್ಲದೆ ಮಾತಾಡಿದ್ರು ಮಾತ್ರ ವಾಪಸ್ ಆಗ್ಬೇಕು ನೀವು. ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ನಾನು ಎರಡು ಸಲ ಶಾಸಕನಾಗಿದ್ದೇನೆ.
ಸರ್, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇದೀನಿ, ಕೇಳಿ ಸರ್.
ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು, ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು ಗೊತ್ತಿಲ್ಲ ಅಲ್ಲ ಅಲ್ಲ ನಿಮ್ಗೆ
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ. ನಿನ್ನ ವಿಷಯ ಹೇಳ್ಕೊಳ್ಳಿ, ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋಬೇಕು. ನೋಡ್ರೆ, ರೆಕಾರ್ಡ್ ಅಲ್ಲಿ ಗೊತ್ತಿಲ್ಲ ಅಂದ್ರೆ ರೆಕಾರ್ಡ್ ಆಗ್ಬಾರ್ದು.
ನಿಮಿಷ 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 ಸರ್, ಗೊತ್ತ
ನಾನು ಒಬ್ಬ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದ್ರಂದ್ರೆ ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ ಗೊತ್ತಿದೆ ಸರ್.
ಹೌದು, ನನ್ಗೆ ಗೊತ್ತಿರೋದು ಗೊತ್ತಿದೆಪ್ಪ, ನಿನ್ಗೆ ಗೊತ್ತಿರೋದು ಗೊತ್ತಿದೆ.
ಇಲ್ಲಿ ಒಂದ್ ವಿಷಯ ಹೇಳ್ತೀರಾ?
ಗೊತ್ತಿಲ್ಲ ಅಂತ ನಾನು ಹೇಳ್ತೇನೆ ನಿನ್ಗೆ, ನಿನ್ ಗೊತ್ತಿಲ್ಲ ಅಂತ ನಾನು ಹೇಳ್ದ, ನನ್ಗೆ ಗೊತ್ತಿಲ್ಲ ನೀನ್ ಯಾಕೆ ಹೇಳ್ತೀಯ?
ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ಮೇಡಮ್ ಅವರೇ,
ಕ್ಲಾರಿಫಿಕೇಶನ್ ಕೊಡ್ಲಾ ಅಂತ ಹೇಳಿದ್ದು.
ನೋಡಿ ಸರ್,
ಮೇಡಮ್ ಅವರೇ, ತಾವೇನ್ ಪದ ಬಳಸಿದ್ರಿ?
ವಿಷಯ ಚರ್ಚೆ ನಡೆದಿರ್ತಕ್ಕಂಥ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು.
ಮೇಡಮ್ ಅವರೇ, ಮೇಡಮ್ ಅವರೇ, ತಾವೇನ್ ಪದ
ಅನಿಲ್ ಸರ್ ಮಾತಾಡಿದ್ದು
ಕಂಡಮ ಮಾತಾಡಬೇಡಿ
ಬಳಸಿದ್ರಿ?
ಅಲ್ಲ ಅಲ್ಲ ಸರ್, ಒಂದು ವಿಷಯ ಹೇಳಿ
ನೀವು, ಕಂಡಮ್ ಮಾಡಕ್ ಹೋಗ್ಬಿಡಿ ನನ್ನ.
ಮೇಡಮ್ ಅವರೇ,
ಅಲ್ಲ, ನೀವು
ಗೊತ್ತಿಲ್ಲ ಅನ್ನೋದು ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು.
ಮೇಡಮ್ ಅವರೇ,
ಸರ್
ಮೇಡಮ್ ಅವರೇ,
ವಾಪಸ್ ತಗೋಬೇಕು
ನೀವು ಇಂಟರ್ಫಿಯರ್ ಆಗೋದು ನಿಲ್ಸಿ ಫಸ್ಟು.
ಒಂದ್ ನಿಮಿಷ ಇರೋಣ.
ನೀವು ಇಂಟರ್ಫಿಯರ್ ಆಗೋದು ನಿಲ್ಸೋದು ಮಾತಾಡ್ಬೇಕಾದ್ರೆ.
ನಾನು ನೀವು ಮಾತಾಡೋ
ಮೇಡಮ್ ಮೇಡಮ್ ಅವರೇ
ನೀವು ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ.
ಇಂಟರ್ವ್ಯೂ ಆಗಿರೋ ನಾನು ಎಂ ಪಿ ಅವ್ರನ್ನ ಎಂ ಪಿ ಅವ್ರನ್ನ ಮಾತಾಡಿರೋದು, ನಿಂಗ್ ಮಾತಾಡಿಲ್ಲ ನಾನು.
ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ. ನಾ ನಿಮ್ಮ ನಿಮ್ಮನ್ನ ನಾನು ಮಾತಾಡಿಲ್ಲ. ನಾವು ಇಂಟರ್ಫಿಯರ್ ಆಗಿಲ್ಲ.
ನನ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ
ಒಂದ್ ನಿಮಿಷ, ನಾನು ಮಾತಾಡ್ಬೇಕಾದ್ರೆ ನೀವು ಮಾತಾಡಂಗಿಲ್ಲ.
ಸರ್. ನಿಮ್ಗೆ ಗೊತ್ತಿಲ್ಲ ಅನ್ನೋದು ಮಾತಾಡಿದೆ
ಮೇಡಮ್ ಅವರೇ
ಸರ್, ಪ್ರಜಾಪ್ರಭುತ್ವ ನಾನು ಮಾತಾಡಿದ್ರೆ ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ, ನೀವು ಮಾತಾಡಂಗಿಲ್ಲ.
ನಾನು. ನೀವು ಮಾತಾಡಿ, ಎಷ್ಟು ಬೇಕಾ ಮಾತಾಡಿ. ನೀವು ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ.
ಮೇಡಮ್ ಅವರೇ ಮೇಡಮ್ ಅವರೇ ನಾವು ಆ, ಒಂದ್ ನಿಮಿಷ ಮೈಣ ಮೈಣ ಒಂದ್ ನಿಮಿಷ.
ಬರ್ಲಿ ಬಿಡಿ. ಇದೇನು ಸಭೆನಾ ಇದು?
ಮೇಡಮ್ ಅವರೇ, ತಾವು ಒಂದು ಮಾತ್ರ ಹೇಳಿದ್ರಿ, ನನ್ನನ್ನ ಬಯಸ್ಕೊಳ್ತೀರಿ ಅಂತ. ನಾವ್ ಯಾರು ಕೂಡ ಒಂದು ಕೆಟ್ಟ ಪದ ಕೂಡ ಬಳಸಿಲ್ಲ. ಬೇರೆ.